ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾಲನಟಿ ಅಂಕಿತಾ ಮೂರ್ತಿ. ಮಾತುಕತೆ ವಿತ್ ಅಂಕಿತಾ ಮೂರ್ತಿ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ Kannada Star ಯೂಟ್ಯೂಬ್ ಚಾನಲ್ಗೂ ಸ್ವಾಗತ. ಇವತ್ತಿನ ಇಂಟರ್ವ್ಯೂ ಏನ್ ಸ್ಪೆಷಲ್ ಗೊತ್ತಾ? ಉದಯ ಟಿವಿಯಲ್ಲಿ ಉದಯಿಸಿದ ಹಾಸ್ಯ ಕಲಾವಿದ ಕಿರಾತಕ ರಾಕಿಂಗ್ ಸ್ಟಾರ್ ಯಶ್ ಅವರ ಜೊತೆ ಮೊದಲ ರಜತ ಪರದೆ, ಕನ್ನಡಿಗರ ಮೊಗದಲ್ಲಿ ನಗು ತರಿಸುವ ದೊರೆ, ಅವರೇ ನಮ್ಮ ಚಿಕ್ಕಣ್ಣ.
ಅಯ್ಯೋ, ಫಸ್ಟ್ ಟೈಮ್ ಎರಡೆರಡು ಮಕ್ಕಳ ಜೊತೆ ಕೂತ್ಕೊಂಡು
ಇನ್ನೊಬ್ರು ಇದ್ದಾರೆ, ಏಜ ಸಾಮ್ರಾಜ್ಯದ ರಾಣಿ, ಕನ್ನಡ ಕಿರುತೆರೆಯ ಕ್ಯೂಟ್ ಕ್ಯೂಟ್ ಬೆಡಗಿ, ಲೀಲಾಳಾಗಿ ಕನ್ನಡಿಗರ ಮನೆ ಮಾತಾದ ಅವರೇ ನಮ್ಮ ಮಲೈಕಾ ಅಕ್ಕ.
ನಾನು ಚಪ್ಪಾಳೆ ಹೊಡಿತೀನಿ ಈಗ.
Thank you. ಪಾಪ ಅವಳು ಎಷ್ಟು ಚೆನ್ನಾಗಿ ಎಫರ್ಟ್ ಆಗಿ ಹೇಳ್ತಿದ್ದಾಳೆ ಅಂತ ಚಪ್ಪಾಳೆ ಹೊಡೆದಿದೆ ಅಷ್ಟೇ.
ಮಕ್ಕಳು ಏನ್ ಮಾಡಿದ್ರು ಚಂದ, ಮಕ್ಕಳು ಏನ್ ಮಾಡಿದ್ರು ಚಂದ.
ಓಕೆ, ನಿಮ್ ಬಾಲ್ಯದ ಬಗ್ಗೆ ಒಂದ್ ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ.
ಅಯ್ಯೋ, ನೀನೇ ಬಾಲ್ಯದಲ್ಲಿ ಇದೀಯ, ನೀನ್ ನನ್ ಬಾಲ್ಯದ ಬಗ್ಗೆ ಕೇಳ್ತೀಯಲ್ಲವ.
ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳಿ.
ಒಳ್ಳೆಯವರು. ನಮ್ ತಂದೆ ಹೆಸರು ಬೈರೇಗೌಡ ಅಂತ, ಇವಾಗ ಅವ್ರಿಲ್ಲ. ನಮ್ ತಾಯಿ ನಿಂಗಮ್ಮ ಅಂತ. ನಮ್ಮೂರು ಬಲ್ಲಹಳ್ಳಿ ಅಂತ, ಮೈಸೂರ್ ಹತ್ರ. ಹ್ಮ್ ಬಾಲ್ಯ ಆ ಬಹಳ ಸೊಗಸಾಗಿತ್ತು, ಆ ಚೆನ್ನಾಗಿತ್ತು.
ನೀವ್ ಹೇಳಿ ಅಕ್ಕ,
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ದಾವಣಗೆರೆಯಲ್ಲಿ.
ಪ್ಲೀಸ್ ಒಂಚೂರು ಚೆನ್ನಾಗಿ ಮಾತಾಡು, ನನ್ ಕೈಲಿ ಆಗ್ತಾ ಇಲ್ಲ.
ಆಯ್ತು, ದಾವಣಗೆರೆಯಲ್ಲಿ. ಸೊ ನಮ್ಮ ಅಪ್ಪ ಅಮ್ಮ ನನ್ನ ತುಂಬ ಪ್ರೀತಿಯಿಂದ ಬೆಳೆಸಿದ್ದಾರೆ. ನನಗೆ ಅವ್ರಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಹೆಸರು ಸುಧಾ ಅಂತ, ಆ, ನಮ್ಮ ಅಪ್ಪನ ಹೆಸರು ವಸುಪಾಲ್ ಅಂತ. ಆ, ಅಷ್ಟೇ. ಏನಂತ, ನಾನು ದಾವಣಗೆರೆಯಲ್ಲಿ ಹುಟ್ಟಿ ಬೆಳೆದಿರೋದು.
ನಿಮ್ ಶಾಲಾ ದಿನಗಳು ಹೇಗಿತ್ತು?
ನಂದು ಶ ನನ್ನ ಸ್ಕೂಲ್ ಡೇಸ್ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಒಳ್ಳೆ ಮೆಮೊರೀಸ್ ಇಲ್ಲ ಸ್ಕೂಲಲ್ಲಿ. ಬಟ್ ಕಾಲೇಜ್ ಅಂತ ಬಂದ್ರೆ, ಇಂಜಿನಿಯರಿಂಗ್ ಡೇಸ್ ಅಂತ ಬಂದ್ರೆ ಅದು the best days.
ನಾನ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಿಂಗಿಂತ ಚಿಕ್ಕ ಮಗು ಇದ್ನಮ್ಮ, ನಮ್ಗೆ ನೆನಪು ಇಲ್ಲ ಸ್ಕೂಲಲ್ಲಿ ಏನೇನ್ ಆಗಿತ್ತು ಅಂತ. ಸ್ಕೂಲ್ ಮೆಮೊರಿ ನಮ್ಗೊಂಚೂರು ಕಡಿಮೆನೆ. ಯಾಕೆಂದ್ರೆ ನಾನು ಸಿಕ್ಕ ನಾನು ಫಸ್ಟ್ ಬೆಂಚ್ ಸ್ಟೂಡೆಂಟು ಅಲ್ಲ, ಲಾಸ್ಟ್ ಬೆಂಚು ಅಲ್ಲ, ಮಧ್ಯ ಮಧ್ಯದಲ್ಲಿ ಕೂತ್ಕೊಂಡು ಹೋಗ್ಬಿಡ್ತಿದ್ದೆ. ಹಂಗಾಗಿ ಸ್ಕೂಲ್ದೆಲ್ಲ ಜಾಸ್ತಿ ಮೆಮೊರಿಗಳಿಲ್ಲ. ಒಂದ್ ಲೆವೆಲ್ ಚೆನ್ನಾಗಿತ್ತು.
ಆ, ನಿಮ್ ಸ್ಕೂಲ್ ಇಲ್ಲ ಕಾಲೇಜ್ ಫ್ರೆಂಡ್ಸ್ ಇನ್ನೂ ಟಚ್ ಅಲ್ಲಿ ಇದ್ದಾರಾ ನಿಮ್ಗೆ?
ಖಂಡಿತ, ನನಗಂತೂ ಎಲ್ಲರೂ ಟಚಲ್ಲಿದ್ದಾರೆ.
ನಿಮ್ಗೆ
ಅಲ್ಲ, ನಾವು ನಮ್ಮೂರಲ್ಲೇ ಓದೋದ್ರಿಂದ ನಮ್ಮೂರವರೇ ನನ್ನ ಸ್ಕೂಲ್ ಫ್ರೆಂಡ್ಸು. ಕಾಲೇಜು ಮೂರ್ ತಿಂಗಳು ಹೋದೆ, ಆ, ಯಾರು ಕಾಲೇಜಲ್ಲಿ ಯಾರು ಫ್ರೆಂಡ್ಸ್ ಇಲ್ಲ.
ನಾ ನಿಮ್ ಆ ನಿಮ್ ಕಾಲೇಜ್ ಫ್ರೆಂಡ್ಸ್ ಜೊತೆ ನೀವು ನಿಮ್ಮ ಉಪಾಧ್ಯಕ್ಷ ಚಿತ್ರ ನೋಡ್ತೀರಾ?
ಇವ್ರಿಗಿರ್ತಾರೆ ಕಾಲೇಜ್ ಫ್ರೆಂಡ್ಸ್.
ಡೆಫಿನೆಟ್ಲಿ ನೋಡ್ತೀನಿ, ಖಂಡಿತ ನೋಡ್ತೀನಿ. ಅವ್ರು ವೇಟ್ ಮಾಡ್ತಿದ್ದಾರೆ. ಅವರೆಲ್ಲ ಫ್ರೆಂಡ್ಸ್ ಒಟ್ಟಿಗೆ ನೋಡ್ತಾರೆ. ಆಮೇಲೆ ನನ್ನ ಜೊತೆನೂ ಕೂಡ ಎರಡೆರಡು ಸತಿ ಸಿನಿಮಾ ನೋಡೋಕೆ ರೆಡಿ ಇದ್ದಾರೆ.
ನಿಮ್ಮ ಆ, ಹೇಳಿ ಸರ್.
ನಂಗೆ ಕಾಲೇಜ್ ಫ್ರೆಂಡ್ಸೇ ಇಲ್ಲ.
ಕಾಲೇಜ್ಗೆ ಅವ್ರು ತ್ರೀ ಮಂತ್ಸ್ ಅಷ್ಟೇ ಹೋಗಿದ್ದಾಳ.
ನಮ್ ಪಿಕ್ಚರ್ ಯಾರ್ಯಾರು ಪಿಕ್ಚರ್ ನೋಡಕ್ ಬರ್ತಾರೋ ಎಲ್ರು ನನಗ್ ಫ್ರೆಂಡ್ಸೇ.
ಆ ಎಲ್ರನ್ನ ಕರ್ಕೊಂತೀರಾ?
ಹ್ಮ್
ಓಕೆ, ನಿಮ್ಮ ಆಕ್ಟಿಂಗ್ ಕೆರಿಯರ್ ಬಗ್ಗೆ ಹೇಳಿ.
ಹೇಳು ತಾಯಿ.
ಆಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಆಫ್ಟರ್ ನಾನು ಇಂಜಿನಿಯರಿಂಗ್ ಮುಗಿಸಾದ್ಮೇಲೆ ಫಸ್ಟ್ ಸೀರಿಯಲ್ ಅಲ್ಲಿ ಮಾಡಿದೆ. ಅದಾದ್ಮೇಲಿಂದ ಸ್ವಲ್ಪ ವಿತ್ ಇನ್ ಫ್ಯೂ ಮಂತ್ಸ್ ಉಪಾಧ್ಯಕ್ಷ ಸಿಕ್ತು. ಎಲ್ಲಾರ್ದು ಎಲ್ಲರಿಗೂ ಅವ್ರವ್ರ ಜರ್ನಿಯಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಹಾಗೆ ನನ್ನ ಜರ್ನಿಯಲ್ಲೂ ನಾನು ups and downs, emotional, everything ಎಲ್ಲ ಎಲ್ಲ ಇತ್ತು. ಸೊ ಇಂಜಿನಿಯರಿಂಗ್ ಆದ್ಮೇಲೆ ನಾನು ಸೀರಿಯಲ್ ಮಾಡಿ ಇವಾಗ ಉಪಾಧ್ಯಕ್ಷ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ.
ಹೇಳಿ ಸರ್.
ಆ, ಕಿರಾತಕ ಫಸ್ಟ್ ಮೂವಿ ಸಿನಿಮಾ ಅದು. ಅಲ್ಲಿ ಹಿಂದೆ ಸ್ಟೇಜ್ ಶೋಗಳು, ಕಾಮಿಡಿ ಸ್ಕಿಟ್ ಅದೆಲ್ಲ ಮಾಡ್ತಾ ಇದ್ವಿ.
ಗೊತ್ತು.
ಕಿರಾತಕದಿಂದ ಶುರು ಆಯ್ತು. ಮ- ಅದಾದ್ಮೇಲೆ ಒಂದ್ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಸಿಕ್ತಿತ್ತು, ಅಂಥದ್ದೇನು ಮೇಜರ್ ಇರಲಿಲ್ಲ. ರಾಜಾಹುಲಿ ಸಿಕ್ತು. ರಾಜಾಹುಲಿ ಒಂದು ಒಳ್ಳೆ ಬ್ರೇಕ್ ಕೊಡ್ತು. ಅದರಿಂದ ಅಧ್ಯಕ್ಷ ಸಿಕ್ತು.
ಹ್ಮ್.
ಅಧ್ಯಕ್ಷ ದೊಡ್ಡ ಬ್ರೇಕ್ ಕೊಡ್ತು. ಅದ್ರಲ್ಲಿ ಉಪಾಧ್ಯಕ್ಷಗೆ ಒಂದು ದೊಡ್ಡ ಹೆಸರು ಬಂತು. ಇವತ್ತು ಯಾ- ಎಷ್ಟು ಮಟ್ಟಿಗೆ ಹೆಸರು ಬಂತು ಅಂದ್ರೆ, ಆ ಉಪಾಧ್ಯಕ್ಷ ಅಂತ ಟೈಟ್ಲ್ ಇಟ್ಕೊಂಡು ಅಧ್ಯಕ್ಷ ಟೂ ಮಾಡೋ ಲೆವೆಲ್ಗೆ ಹೆಸರು ಕೊಟ್ಟಿದೆ. ಆ, ಇದು ನಂದು ಜರ್ನಿ.
ಆಕ್ಟಿಂಗ್ ಮಾಡ್ತೀನಿ ಅಂದಾಗ ನಿಮ್ಮ ಅಪ್ಪ ಅಮ್ಮ ಬೈಲಿಲ್ವಾ?
ಸೊ ಜೋರಾಗಿ ಮಾತಾಡವ.
ಆಕ್ಟಿಂಗ್ ಮಾಡ್ತೀನಿ ಅಂದಾಗ ನಿಮ್ಮ ಅಪ್ಪ ಅಮ್ಮ ಬೈಲಿಲ್ವಾ? ಇಲ್ಲ.
ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಇರ್ಲಿಲ್ಲ ನನ್ನ ಆಕ್ಟಿಂಗ್ ಮಾಡೋದು.
ನೀ ನೀನ್ ಮಕ್ಳ ತರನೇ ಕ್ವಶನ್ ಕೇಳ್ತೀಯ. ಮಕ್ಕಳಿಗಿದೆಲ್ಲ, ದೊಡ್ಡವ್ರಿಗೆ, ಇವ್ರು ದೊಡ್ಡವಳಾದ್ಮೇಲೆ ಆಕ್ಟಿಂಗ್ ಮಾಡ್ತಿರೋದು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ನಾನು ಆಕ್ಟಿಂಗ್ ಮಾಡ್ತೀನಿ ಅಂದ್ರೆ ಅಪ್ಪ ಅಮ್ಮ ಬೈತಾರೆ. ಪ್ರೌಢಾವಸ್ಥೆಗೆ ಬಂದ ಮೇಲೆ ಹೌದಾ ನಿಂಗೆ ಇಷ್ಟನಾ ಮಾಡು ಅಂತ ಅಂತಾರೆ. ಬೈದ್ರೆ ಯಾರಾದ್ರೂ ಆಕ್ಟಿಂಗ್ ಮಾಡ್ಕೊಂಡು ಇವತ್ತು ಹೀರೋಯಿನ್ ಆಗಕ್ಕಾಗ್ತಿತ್ತಾ? ಬೈದಿದ್ರೆ ಮನೇಲಿದ್ದು ಇಷ್ಟೊತ್ತಿಗೆ ಆಗ್ಲೇ ಮದ್ವೆ ಆಗಿ ಒಂದ್ ಎರಡು ಕ ಎರಡು ಕಂಕ್ಳ, ಎರಡು ಮೊಮ್ಮಕ್ಕಳ,
ಎರಡ್ ಮೂರ್ ಮಕ್ಳಿದೆ, ಮೂರ್ ಮಕ್ಳು.
ಮೂರ್ ಮಕ್ಕಳ. ಅಮ್ಮ ಸರ್ಕಾರದವ್ರು ಹೇಳೋರೆ, ಮೊದ್ಲೆಲ್ಲ ಹೆಣ್ಣಾಗಲಿ ಗಂಡಾಗ ಆರ್ತಿಗೊಂದು ಕೀರ್ತಿಗೊಂದು ಅಂತ ಇತ್ತು. ಅದಾದ್ಮೇಲೆ ಈಗ ಹೆಣ್ಣಾಗಲಿ ಗಂಡಾಗಲಿ ಮಗು ಒಂದಿರಲಿ ಅಂತವ್ರೆ. ಈ ಇಂಜಿನಿಯರಿಂಗ್ ಅಂತೆ, ಎಜುಕೇಟೆಡ್ಗಳಂತೆ, ಇಂಥ ಸಂದರ್ಭದಲ್ಲೂ ಮೂರ್ ಮಕ್ಕಳು ಬೇಕಂತೆ. ಭಗವಂತನೇ ಬಲ್ಲ ಭಾರತದ ಜನಸಂಖ್ಯೆನ. ಹ್ಮ್.
ಇಷ್ಟ ಇಷ್ಟ ಸುತ್ತಲ್ಲೂ ನಿಮ್ಗೆ ಇವೆಲ್ಲ ಬೇಕಿತ್ತ ಅಂತ.
ಆ, ನಿಮ್ ಮೊದಲನೇ ಚಿತ್ರ ಮತ್ತೆ ರಾಕಿಂಗ್ ಸ್ಟಾರ್ ಯಶ್ ಅವರ ಬಗ್ಗೆ ಹೇಳಿ.
ಆ, ಇಲ್ಲ ಹೌದು. ಯಾಕಮ್ಮ? ಆ, ಕಿರಾತಕ ಮೊದಲನೇ ಸಿನಿಮಾ ನಂದು. ಆ, ನಾನು ಪ್ರತಾಪ್ ಎಲ್ಲ ಕಾಮಿಡಿ ಸ್ಕಿಟ್ ಮಾಡ್ತಾ ಇದ್ವಿ. ಅಮೃತ ಮಹೋತ್ಸವದಲ್ಲಿ ಸೆವೆಂಟಿ ಫೈವ್ ಇಯರ್ಸ್ದು ಒಂದು ಅಮೃತ ಮಹೋತ್ಸವ ಅಂತ ಆಯ್ತು. ಅಲ್ಲಿ ಒಂದು ಕಾಮಿಡಿ ಸ್ಕಿಟ್ ಮಾಡಿದ್ವಿ. ಅಲ್ಲಿ ಯಶ್ ಅವ್ರನ್ನ ನೋಡಿ ಚೆನ್ನಾಗಿ ಮಾಡ್ತಾನೆ ಹುಡುಗ ಅಂತ ಅವರೇ ಫೋನ್ ನಂಬರ್ ತಗೊಂಡು ಹುಡುಕ್ಸಿ ತಗೊಂಡು ಫೋನ್ ಮಾಡಿದ್ರು. ಕಿರಾತಕ ಆ, ಅವಕಾಶ ಕೊಡ್ಸಿದ್ದು ಅವರೇ. ಸೊ ಮೊದಲನೇ ಸಿನಿಮಾ, ಮೊದಲನೇ ಸಿನಿಮಾನೇ ನಮ್ದು ಹಂಡ್ರೆಡ್ ಡೇಸ್ ಹೋಯ್ತು ಕಿರಾತಕ ಮೂವಿ.
ಹ್ಮ್ ಹ್ಮ್
ಸೊ ಅದರಿಂದ ಒಳ್ಳೆ ಹೆಸರು ಬಂತು.
ಹ್ಮ್.
ಕಿರಾತಕ ಮಾಡಿದ್ರಿಂದ ಇಷ್ಟೆಲ್ಲ ಆ, ಮಾಡಕ್ ಸಾಧ್ಯ ಆಯ್ತು.
ಆ, ನೀವು ಚಿತ್ರದ ನಾಯಕನಾಗುವುದಕ್ಕೆ ಉಪಾಧ್ಯಕ್ಷನೇ ಯಾಕೆ?
ಉಪಾಧ್ಯಕ್ಷ ಆಗಿದ್ದಕ್ಕೆ ನಾನು ನಾಯಕ ಆದೆ. ಉಪಾಧ್ಯಕ್ಷ ಕತೆ ಬಂದಿಲ್ಲ ಅಂದ್ರೆ ನಾನು ಹೀರೋನೇ ಆಗ್ತಿರ್ಲಿಲ್ಲ.
ನೀವು ಅಕ್ಕ ಅಂದ್ರೆ ಲೈಕ್ ನೀವು ಇದಕ್ಕೆ ಹೀರೋಯಿನ್ ಅಂದ್ರೆ ಫಸ್ಟ್ ಫಿಲಮ್ ಅಲ್ವಾ ನಿಮ್ದು ಇಂಡಸ್ಟ್ರಿಲಿ, ಸೊ ನೀವು ಇದಕ್ಕೆ ಯಾಕೆ ಅಂತ ಒಪ್ಕೊಂಡ್ರಿ?
ಸಿ ಬಂದಿದ್ದೆ ಆಫರ್ ಇದೊಂದು.
ಸರ್ ಬಂದಿದ್ದೆ ಅದೊಂದು ಆಫರು, ಅದಕ್ಕೆ ಒಪ್ಕೊಂಡೆ.
ಆ, ಈಗ ಟಿವಿ ಶೋನಲ್ಲಿ ತುಂಬಾ ಕಾಮಿಡಿ ಕಾರ್ಯಕ್ರಮ ಬರ್ತಾ ಇದೆ. ನಿಮ್ ಚಿತ್ರನ ದುಡ್ಡು ಕೊಟ್ಟು ನಾವ್ ಯಾಕೆ ನೋಡ್ಬೇಕು?
ಆ
ಕಾಮಿಡಿ ಕಾರ್ಯಕ್ರಮ ಬರೋದಕ್ಕೂ ಸಿನಿಮಾ
ಆ ಇದು ಕಾಮಿಡಿ ಸಿನಿಮಾ ಅಂತ ತಾನೇ ಹೇಳಿರೋದು.
ಸಿನಿಮಾ ಬೇರೆ ಕಾರ್ಯಕ್ರಮ ಬೇರೆ, ತುಂಬಾ ವ್ಯತ್ಯಾಸ ಇದೆ.
ಟಿವಿಗೂ ಸಿನಿಮಾಗೂ ತುಂಬಾ ವ್ಯತ್ಯಾಸಗಳಿರುತ್ತೆ. ನರ್ಸರಿಗೂ ಕಾಲೇಜ್ಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೋ ಅಷ್ಟು ಡಿಫ್ರೆನ್ಸ್ ಇರುತ್ತೆ. ನಾನು ನರ್ಸರಿಲೇ ಓದ್ತೀನಿ ಇನ್ನು ಅಂದ್ರೆ ಆಗಲ್ಲ ಅಲ್ವಾ? ಒಂದಾದ್ಮೇಲೆ ಒಂದೊಂದು ಆ ಥರ ಸ್ಟೆಪ್ಗಳಿರುತ್ತೆ. ಆಮೇಲೆ ಸಿನಿಮಾ ಅನ್ನೋದು ನೀವು ಥಿಯೇಟ್ರಲ್ಲಿ ನೋಡಿದಾಗ್ಲೇ ಒಂದು ಫೀಲ್ ಆಗೋದು. ಆಮೇಲೆ ಆ, ಒಂದು ಮ್ಯೂಸಿಕ್ ಇರುತ್ತೆ, ಒಂದು ಫ್ಯಾಮಿಲಿ ಒಟ್ಟಿಗೆ ಒಂದಷ್ಟು ಟೈಮ್ ಕಳಿಯಕ್ ಸಿಗುತ್ತೆ, ಆ ಒಂದು ಬಾಂಧವ್ಯನ ಬೆಳೆಸುತ್ತೆ. ಆ, ಆಮೇಲೆ ಒಂದು ಕತೆ ಒಳಗಡೆ ಹೋಗ್ಬೋದು. ನೀ ನೀವು ಥಿಯೇಟ್ರಿಗೆ ಬಂದ್ರೆ. ಟಿವಿಲ್ ಕೂತ್ರೆ ಅದೆಲ್ಲ ಮಿಕ್ಸಿ ಸೌಂಡ್ ಕೇಳಿಸ್ತಿರುತ್ತೆ, ಅದ್ ಯಾರೋ ಮನೆಗ್ ಬರ್ತಾರೆ, ಅಲ್ಲಿ ಪಾಸ್ ಮಾಡ್ತೀವಿ, ಹ್ಮ್ ಏನು ಗೊತ್ತಾಗಲ್ಲ, ಅಲ್ಲಿ ಡಿಸ್ಟರ್ಬೆನ್ಸ್ಗಳಿರುತ್ತೆ.
ಕುಕ್ಕರ್ ಸೌಂಡ್ ಕೇಳ್ಸತ್ತೆ.
ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡ್ಬೇಕು, ಅವಾಗ್ಲೇ ನಮ್ಗೊಂದು ಮಜಾ ಕೊಡೋದು, ಮನ್ಸಿಗೆ ಆ, ಒಂದು ಮುದನು ಕೊಡೋದು. ಹಂಗಾಗಿ ಆ ಯಾ- ಏನೇ ಕಾಮಿಡಿ, ಆಮೇಲೆ ಮ್ಯೂಸಿಕ್ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ರವಿ ಬಸ್ರೂರ್ ಅವರು, ಮ್ಯೂಸಿಕ್ಕು ಬಾಡಿಗೂ ಒಳ್ಳೇದಂತೆ. ಅದನ್ನ ಕೇಳಿದ್ರೆ ಒಂದಷ್ಟು ಕಾಯಿಲೆಗಳು ಅದೇನೋ ಆ ಥರದ್ದು ಹೋಗುತ್ತಂತೆ.
ಹ್ಮ್
ಸೊ ಎಲ್ ಇಷ್ಟೆಲ್ಲ ಅನುಕೂಲ ಇದ್ದಾಗ ಯಾಕೆ ಥಿಯೇಟರ್ಗೆ ಬರಬಾರ್ದು?
ಚಿಕ್ಕಣ್ಣನವ್ರ ಬಗ್ಗೆ ಹೇಳಿ.
ಚಿಕ್ಕಣ್ಣ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಇವಾಗ ಇಂಡಸ್ಟ್ರಿಯಲ್ಲಿ ಎಲ್ಲಾರ್ ಎಲ್ಲಾರ್ಗೂ ಫೇವ್ರೆಟ್, ಅವರು ಎಲ್ಲ ಸೂಪರ್ ಸ್ಟಾರ್ಸ್ಗೂ ಫೇವ್ರೆಟ್. ಸೊ ಚಿಕ್ಕದಾಗಿ ಹೇಳ್ಬೇಕಂದ್ರೆ he is a very innocent soul and ತುಂಬಾ ಎಲ್ಲಾರು ಅವ್ರು ಎಷ್ಟು ಪ್ರೀತಿ ಕೊಡ್ತಾರೆ ಜನನೂ ಅವ್ರಿಗೆ ಅಷ್ಟೇ ಪ್ರೀತಿ ಕೊಡ್ತಾರೆ. ಸೊ ಅಷ್ಟೇ ಪ್ರೀತಿ ಇಟ್ಕೊಂಡು ಜನ ನಮ್ಮ ಸಿನಿಮಾ ನೋಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ನೀವು ಯಾಕ ಬಗ್ಗೆ ಹೇಳಿ.
ಆ, ಮಲೈಕ್ ಅಕ್ಕ, ಅಕ್ಕನ ಬಗ್ಗೆ ಹೇಳ್ಬೇಕಾ? ಅಕ್ಕ ಚೆನ್ನಾಗ್ ಮಾಡೋರು ನಮ್ಮ ಪಿಕ್ಚರಲ್ಲಿ. ಯಾಕೆಂದ್ರೆ ಸೀರಿಯಲ್ ಅಲ್ಲಿ ಅವ್ರನ್ನ ನೋಡಿ ಎಲ್ರೂ ತುಂಬಾ ಇಷ್ಟಪಟ್ಟಿದ್ದಾರೆ. ಅವ್ರ ಆಕ್ಟಿಂಗು ಎಲ್ರೂ ಫ್ಯಾನ್ಸ್ ಇದ್ದಾರೆ. ಯಾಕೆಂದ್ರೆ ನಾವು ಆಚೆ ಎಲ್ಲ ಹೋದಾಗ ಇವ್ರಿಗೆ ಹೆಂಗಸರು, ಮಕ್ಕಳು ಎಲ್ರೂ ತುಂಬಾ ಫ್ಯಾನ್ಸ್ ಇದ್ದಾರೆ. ಆಮೇಲೆ ಇವ್ರ ಆಕ್ಟಿಂಗ್ ನೋಡಕ್ಕೂ ಮುದ್ದಾಗಿದ್ದಾರೆ. ಅದಕ್ಕೆ ನಾವು ಆ, ನಮ್ಮ ಉಪಾಧ್ಯಕ್ಷ ಮೂವಿನಲ್ಲಿ ಇವ್ರನ್ನ ಹೀರೋಯಿನ್ ಆಗಿ ಆಯ್ಕೆ ಮಾಡಿದ್ವಿ. ಆ, ಎಲ್ಲ ತುಂಬಾ ಚೆನ್ನಾಗ್ ಬಂದಿದೆ. ಆಮೇಲೆ ನಮ್ ಸಿನಿಮಾ ನೋಡಿದವರು ಇವ್ರಿಗೆ ಅಪ್ರಿಶಿಯೇಟ್ ಮಾಡ್ತಿದ್ದಾರೆ, ಚೆನ್ನಾಗ್ ಮಾಡಿದ್ದಾರೆ ಅಂತ. ಆ, ಹಂಗಾಗಿ ಒಂದೊಳ್ಳೆ ಪ್ರಯತ್ನ ಎಲ್ರಿಂದನೂ ನಮ್ಮ ಇಡೀ ತಂಡದಿಂದ ಸೇರಿ ಮಾಡಿದ್ದೀವಿ. ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ಬರ್ತಿದೆ. ನೀನು ನಿಮ್ ಸ್ಕೂಲಲ್ಲಿರೋ ಎಲ್ಲಾ ಮಕ್ಕಳನ್ನು ಕರ್ಕೊಂಡ್ಬಂದು ನಮ್ ಸಿನಿಮಾನ ನೋಡ್ಬೇಕು. ಎಲ್ರು ನೋಡಿ ಹರ್ಸಿ ಆಶೀರ್ವದಿಸಿ. Thank you.